KCET provisional result second extended ರೌಂಡ್ದು ಕೊನೆಗೂ ಕೂಡ ಇವತ್ತು ಬಿಟ್ಟಿದ್ದಾರೆ. ಎಸ್, ನೀವು ನೋಡ್ತಾ ಇರ್ಬೋದು, ಇವಾಗ ಈ ಒಂದು ಫೈನಲ್ ರಿಸಲ್ಟ್ ಅನ್ನುವಂಥದ್ದು ನಾಳೆ ಬರುತ್ತೆ. ಇವತ್ತು ಪ್ರಾವಿಷನಲ್ ರಿಸಲ್ಟ್ ಅನ್ನುವಂಥದ್ದು ಮಧ್ಯಾಹ್ನದ ನಂತರದಲ್ಲಿ ಬಿಡ್ತೀವಿ ಅಂತ ಹೇಳಿದ್ರು, ಇವಾಗ ಬಿಟ್ಟಿದ್ದಾರೆ. ಇಲ್ಲಿ ನೋಡ್ತಾ ಇಟ್ಕೊಂಡು ಓಪನ್ ಮಾಡಿದೆ ಅಂತಂದರೆ ಇಲ್ಲಿ ನಿಮ್ಮ ಒಂದು CET ನಂಬರನ್ನು ಹಾಕಿಬಿಟ್ಟು ನಿಮಗೆ ಯಾವ ಕಾಲೇಜು ಸೀಟ್ ಸಿಕ್ಕಿದೆ ಅನ್ನೋದನ್ನು ಚೆಕ್ ಮಾಡ್ಕೊಳ್ಬೋದಾಗಿದೆ. ಕೆಲವೊಂದು ವಿದ್ಯಾರ್ಥಿಗಳಿಗೆ ಏನಾಗಿದೆ ಅಂತಂದರೆ ಇನ್ನೂ ಕೂಡ ಸೀಟ್ ಅಲಾಟ್ಮೆಂಟ್ ಆಗಿಲ್ಲ ಅಂತ ತೋರಿಸ್ತಾ ಇದೆ ಅಂತೆ. ಏಕೆ ಅಂತಂದರೆ ಕೆಲವೊಬ್ಬರಿಗೆ ಸೀಟ್ ಸಿಕ್ಕಿದೆ, ಕೆಲವೊಬ್ಬರಿಗೆ ಸೀಟ್ not allot ಅಂತ ಬರ್ತಾ ಇದೆ. ಏಕೆ ಅಂತಂದರೆ ನಿಮಗೆ ಅಲಾಟ್ ಆಗಿಲ್ಲ ಅನ್ನುವಂಥದ್ದು ಇಲ್ಲಿ ತೋರಿಸ್ತಾ ಇದೆ. ಆದರೆ ಇದು ಫೈನಲ್ ಆಗಿರೋದಿಲ್ಲ, ಕೇವಲ ಇದು ಪ್ರಾವಿಷನಲ್ ರಿಸಲ್ಟ್ ಆಗಿದೆ. ಹಾಗಾಗಿ ನಾಳೆ ಏನು ಫೈನಲ್ ರಿಸಲ್ಟ್ ಬರುತ್ತಲ್ಲ, ಅದು ಅಧಿಕೃತವಾಗಿ ಅದು ಫೈನಲ್ ಆಗಿರುತ್ತೆ. ಅದರಲ್ಲಿ ಯಾವ ನಿಮಗೆ ಸೀಟ್ ಸಿಕ್ಕಿರುತ್ತೋ ಅದೇ ಕಾಲೇಜಿಗೆ ನೀವು ಅಡ್ಮಿಷನನ್ನು ಮಾಡ್ಬೋದಾಗಿದೆ. ನಾಳೆ KCET second extended ರೌಂಡ್ನ ಫೈನಲ್ ರಿಸಲ್ಟ್ ಅನ್ನುವಂಥದ್ದು ನಾಳೆ ಸಾಯಂಕಾಲ ಬಿಡ್ತೀವಿ ಅಂತ ಹೇಳಿದ್ದಾರೆ. ಹಾಗೆ ನಾಳೆವರೆಗೂ ವೇಟ್ ಮಾಡಿ. ನಿಮಗೆ ಯಾವ ಕಾಲೇಜು ಸಿಕ್ಕಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. Thank you.